Hi friends, welcome back to Nudi Jana YouTube channel. So friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ gruhalakshmi ಅಪ್ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ gruhalakshmi ಅಪ್ಡೇಟು ಕೂಡ ಕೊಡ್ತೀನಿ. ಸೊ ಅದೇ ರೀತಿ post office scheme, T D scheme ಅಂತ ಹೇಳ್ಬಿಟ್ಟು, ಸೊ ಇದರಲ್ಲಿ ನೀವೇನಾದರೂ ಒಂದು ಲಕ್ಷ ರೂಪಾಯಿಯನ್ನು ಹೂಡಿಕೆ ಮಾಡಿದ್ರೆ ನಿಮಗೆ ಐವತ್ತು ಸಾವಿರ ರೂಪಾಯಿ ಉಚಿತವಾಗಿ ಸಿಗುತ್ತೆ. ಸೊ ಅದು ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ನೀವು ಯಾವ ರೀತಿ ಇಲ್ಲಿ ಹೂಡಿಕೆ ಮಾಡಬೇಕು, ಯಾವ ರೀತಿ ನೀವು ಸೇವಿಂಗ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಬೇಕಿದ್ರೆ ಸಾವಿರ ರೂಪಾಯಿಯಿಂದನೂ ಕೂಡ ಶುರು ಮಾಡ್ಕೋಬಹುದು, ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಮೊದಲಿಗೆ gruhalakshmi ಅಪ್ಡೇಟ್ಸ್ ಬಗ್ಗೆ ತಿಳಿಸ್ತೀನಿ. ಸೊ gruhalakshmi ಅಪ್ಡೇಟ್ ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರಬಹುದು, gruhalakshmi ಬಗ್ಗೆ ಹಲವಾರು ವಾದ ವಿವಾದಗಳು ನಡೀತಾ ಇತ್ತು. ಒಂದು ಅಪೋಸಿಟ್ ಅವರ ಕಡೆಯಿಂದ, ಅಂದ್ರೆ congress ಪಕ್ಷದಿಂದ, ಬಿಜೆಪಿ ಪಕ್ಷದಿಂದ ಅವರವರೇ ಕಿತ್ತಾಡ್ತಾ ಇದ್ರು. ಸೊ ಇದ್ರ ಮಧ್ಯೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿರುವಂತ ಒಂದು ಹೇಳಿಕೆ ಕೂಡ ದೊಡ್ಡ ವಿವಾದಕ್ಕೆ ತಿರುಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಅದೆಲ್ಲದರ ನಡುವೆ ಈಗ ಒಂದು ಖುಷಿ ಸುದ್ದಿಯನ್ನ ಕೊಟ್ಟಿದ್ದಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಂತ ಹೇಳ್ಬೋದು, ಓಕೆನಾ? ಸೊ ಏನಪ್ಪಾ ಅಂತ ಹೇಳಿದ್ರೆ, ಇದೇ ತಿಂಗಳು ಅಂದ್ರೆ ಸೋಮವಾರದಿಂದ ಇಪ್ಪತ್ನಾಲ್ಕನೇ ತಾರೀಕಿನಿಂದ ನಿಮಗೆ ಒಂದು ವಾರದೊಳಗಾಗಿ ಇಪ್ಪತ್ನಾಲ್ಕನೇ ಕಂತನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಮಹಿಳೆಯರಿಗೂ ಕೂಡ ಇದೇ ತಿಂಗಳು ಅಂದ್ರೆ ಇಪ್ಪತ್ನಾಲ್ಕನೇ ಕಂತು ಜಮಾ ಆಗ್ತಾ ಇದೆ. ಅದು ಕೂಡ ಕೇವಲ ಒಂದು ವಾರದೊಳಗಾಗಿ ಎಲ್ಲರಿಗೂ ಕೂಡ ಜಮಾ ಮಾಡ್ತೀವಿ, ಆಲ್ರೆಡಿ ರಿಲೀಸ್ ಮಾಡಿದೀವಿ, ಆಲ್ರೆಡಿ ಒಂದಿಷ್ಟು ಜನರಿಗೆ ಹೋಗಿದೆ ಅಂತ ಹೇಳಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಸೊ ಹಾಗಾದ್ರೆ ನಿಮಗೂ ಕೂಡ gruhalakshmi ಎಷ್ಟನೇ ಕಂತು ಬರಬೇಕು, ಎಷ್ಟನೇ ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಒಂದು ವಾರದೊಳಗಾಗಿ ನಿಮ್ಮ ಕಂತುಗಳು ನಿಮಗೆ ಬಂದು ಜಮಾ ಆಗುತ್ತೆ, ಓಕೆನಾ? ಸೊ ಅದಾದ್ಮೇಲೆ ಈಗ postoffice ಸ್ಕೀಮ್ಗೆ ಬರೋದಾದ್ರೆ, ಸೊ ಇದೊಂದು ಒಳ್ಳೆ ಸ್ಕೀಮ್ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಸೇವಿಂಗ್ಸ್ ಮಾಡೋಕ್ಕೆ ಇಷ್ಟ, ಸೊ ಅವರು ಸೇವಿಂಗ್ಸ್ ಮಾಡಿ, ಅಥವಾ ನಮ್ಮ ಹತ್ರ ದೊಡ್ಡ ಬಂಡಲ್ ಅಮೌಂಟ್ ಇದೆಯಪ್ಪ, ಇದನ್ನ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಹೂಡಿಕೆಯನ್ನ ಮಾಡ್ಬೋದು, ಓಕೆನಾ? ಸೊ ಯಾವ ರೀತಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹತ್ರ ಏನಾದರೂ ಒಂದು ಲಕ್ಷ ರೂಪಾಯಿ ಇದೆ, ಓಕೆನಾ? ಸೊ ನಾವು ಈಗ ಏನಾದರೂ ಸೇವಿಂಗ್ಸ್ ಮಾಡಿ ಆದರೂ ನಮ್ಮ ಹತ್ರ ದುಡ್ಡು ಇರುತ್ತೆ, ಅಥವಾ ಯಾವುದೋ ಒಂದು ರೀತಿಯಾಗಿ ನಮ್ಮ ಹತ್ರ ದುಡ್ಡು ಬಂದಿರುತ್ತೆ, ಅದನ್ನು ನಾವು ಎಲ್ಲಿ ಹೂಡಿಕೆ ಮಾಡಬೇಕು ಅಂತ ಗೊತ್ತಿರಲ್ಲ ಅಲ್ವಾ? ಸೊ ಅಂಥವ್ರಿಗೆ ಇದು ಒಂದು ಒಳ್ಳೆಯ ಸ್ಕೀಮ್ ಅಂತ ಹೇಳ್ಬೋದು, ಓಕೆನಾ? ಸೊ ಒಂದು ಲಕ್ಷ ರೂಪಾಯಿಯನ್ನ ನೀವೇನಾದರೂ ಐದು ವರ್ಷಗಳ ಕಾಲ ಇಲ್ಲಿ ಹೂಡಿಕೆಯನ್ನ ಮಾಡಿದ್ರೆ, ಸೊ ನೀವು ಯಾವ ರೀತಿ ಅದರಲ್ಲಿ ಬಡ್ಡಿಯನ್ನು ಪಡೆದುಕೊಳ್ಬೇಕು, ಹೇಗೆ ನೀವು ಅದರಲ್ಲಿ ಇಂಟ್ರೆಸ್ಟ್ ತಗೋಬಹುದು, ಎಷ್ಟು ನಿಮಗೆ ಬಡ್ಡಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್, post ಆಫೀಸಲ್ಲಿ ಹಲವಾರು ರೀತಿಯಾಗಿ ಡೆಪಾಸಿಟ್ ಸ್ಕೀಮ್ಸ್ಗಳಿವೆ, ಓಕೆನಾ? ಸೊ ನಿಮ್ಗೆ ಗೊತ್ತಿರಬಹುದು, ಅಂಚೆ ಕಚೇರಿಯಲ್ಲಿ ಹಲವಾರು ರೀತಿಯಾಗಿ ಸಣ್ಣ ಉಳಿತಾಯ ಯೋಜನೆ ಆಗಿರ್ಬೋದು ಅಥವಾ ಟೈಮ್ ಡೆಪಾಸಿಟ್ ಸ್ಕೀಮ್ ಆಗಿರಬಹುದು, ಹಲವಾರು ರೀತಿಯಾಗಿ ಸ್ಕೀಮ್ಗಳಿವೆ. ಸೊ ಅದರಲ್ಲಿ ಇವತ್ತು ಒಂದಾದಂಥದ್ದು ಟೈಮ್ ಡೆಪಾಸಿಟ್ ಸ್ಕೀಮ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಈ ಒಂದು ಟೈಮ್ ಡೆಪಾಸಿಟ್ ಸ್ಕೀಮ್ನಲ್ಲಿ ಒಂದು, ಎರಡು, ಮೂರು ಮತ್ತು ಐದು ವರ್ಷಗಳ ಅವಧಿಯಲ್ಲಿ ನೀವು ಠೇವಣಿ ಪ್ಲಾನ್ಗಳಿರ್ತವೆ, ಓಕೆನಾ? ಸೊ ಆ ಒಂದು ಠೇವಣಿ ಪ್ಲಾನ್ಗಳನ್ನು ನೀವು ಹೂಡಿಕೆಯನ್ನ ಮಾಡಬೇಕಾಗತ್ತೆ, ಪಾವತಿಯನ್ನ, ಓಕೆನಾ? ಸೊ ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಕನಿಷ್ಠ ನಿಮ್ಮ ಹೂಡಿಕೆ ಎಷ್ಟಿರಬೇಕು? ಸಾವಿರ ರೂಪಾಯಿಯಿಂದ ಶುರುವಾಗುತ್ತೆ, ಓಕೆನಾ? ಒಂದು ಲಕ್ಷ ರೂಪಾಯಿಯನ್ನ ನೀವು ಐದು ವರ್ಷದ ಪ್ಲಾನ್ ನಲ್ಲಿ ಹೂಡಿಕೆ ಮಾಡಿದ್ರೆ ನಿಮಗೆ ಸಿಗುತ್ತೆ ಇಲ್ಲಿ ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ. ಅಲ್ಲಿಗೆ ನಿಮಗೆ ಐವತ್ತು ನಲವತ್ತೈದು ಸಾವಿರ ರೂಪಾಯಿ ಸಿಗುತ್ತೆ, ಓಕೆನಾ? ಸೊ ಸಾವಿರ ರೂಪಾಯಿಯಿಂದ ನೀವು ಲೆಕ್ಕನೇ ಇಲ್ಲ, ಲಿಮಿಟ್ ಇಲ್ಲ, ಎಷ್ಟು ಬೇಕಾದರೂ ಸೇವಿಂಗ್ಸ್ ಮಾಡ್ಬೋದು, ಓಕೆನಾ? ಸೊ ನಾವು ಒಮ್ಮೆ ಹೂಡಿಕೆ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿಯಿಂದ ನೀವು ಡೆಪಾಸಿಟ್ ಇಡ್ಬೋದು, ಓಕೆನಾ? ಸೊ ಇಲ್ಲಿ ಈ ಒಂದು ಅಂಚೆ ಕಚೇರಿಯಲ್ಲಿ ನೀವು ಯಾವ ರೀತಿ ಹಲವಾರು ರೀತಿ ವೆರೈಟಿ ಆಫ್ ಸ್ಮಾಲ್ ಸೇವಿಂಗ್ಸ್ ಸ್ಕೀಮ್ಗಳಿವೆ. ಅದೇ ರೀತಿ ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರಬಹುದು, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್, ಕಿಸಾನ್ ವಿಕಾಸ್ ಪತ್ರ, ರಾಷ್ಟ್ರೀಯ ಉಳಿತಾಯ ಪತ್ರ, ಇನ್ನು ಇತ್ಯಾದಿ ಹಲವಾರು ಯೋಜನೆಗಳಿವೆ, ಓಕೆನಾ? ಸೊ ಇನ್ನು ಆವರ್ತನ ಠೇವಣಿ, ಇನ್ನು ನಿಶ್ಚಿತ ಠೇವಣಿ, ಇವು ಪ್ಲಾನ್ಗಳು ಕೂಡ ಇದರಲ್ಲಿವೆ. ಇನ್ನು ವಿವಿಧ ಅವಧಿಗಳಿಗೆ ಅಂದರೆ ಡೆಪಾಸಿಟ್ ಪ್ಲಾನ್ಗಳು ಕೂಡ ಇವೆ. ಇನ್ನು post office ಟೈಮ್ ಡೆಪಾಸಿಟ್ ಅಂದರೆ post office time deposit plan ಅಂತ ಹೇಳಿ ಈ ಒಂದು ಸ್ಕೀಮ್, ಓಕೆನಾ? ಸೊ ಈ ಒಂದು ಸ್ಕೀಮಲ್ಲಿ ಬ್ಯಾಂಕ್ ಎಫ್ ಡಿ ರೀತಿಯ ನೀವು ಠೇವಣಿ ಸ್ಕೀಮನ್ನು ಇದೊಂದು ಆಗಿರುತ್ತೆ. ಸೊ ಈ post office ಟೈಮ್ ಡೆಪಾಸಿಟ್ನಲ್ಲಿ ನೀವು ಒಂದು, ಎರಡು, ಮೂರು ಮತ್ತು ಐದು ವರ್ಷದ ಅವಧಿಯ ಪ್ಲ್ಯಾನ್ಗಳಿರುತ್ತೆ. ಸೊ ಅದರಲ್ಲಿ ನಿಮ್ಗೆ ಯಾವ ಪ್ಲ್ಯಾನ್ ಬೇಕೋ ಅದನ್ನು ನೀವು ತಗೋಬಹುದು. ಒಂದು ವರ್ಷಕ್ಕೆ ಕಡಿಮೆ ವಾರ್ಷಿಕ ಬಡ್ಡಿ ನಿಮಗೆ ಸಿಗುತ್ತೆ, ಜಾಸ್ತಿ ಬಡ್ಡಿ ಸಿಗಲ್ಲ ಒಂದೇ ವರ್ಷ ಇಟ್ಟರೆ. ನೀವೇನಾದರೂ ಐದು ವರ್ಷ ಡೆಪಾಸಿಟ್ ಅಂದರೆ ಅತಿ ಹೆಚ್ಚು ಬಡ್ಡಿ ಸಿಗುತ್ತೆ ನಿಮಗೆ. ಐದು ವರ್ಷ ಇಟ್ಟರೆ ಅಂದರೆ ಜಾಸ್ತಿ ಬಡ್ಡಿ ಸಿಗುತ್ತೆ. ಸೊ ಪ್ರಸಕ್ತ ನೀವು ಕ್ವಾರ್ಟರ್ನಲ್ಲಿ ಏನಾದರೂ ಒಂದು ವರ್ಷ ಟೈಮ್ ಡೆಪಾಸಿಟ್ ನೀವು ಇಟ್ಟರೆ ಶೇಕಡ ಆರು ಪಾಯಿಂಟ್ ಬಡ್ಡಿ ನಿಮಗೆ ಸಿಗುತ್ತೆ. ಇನ್ನು ಎರಡು ವರ್ಷದ ಠೇವಣಿಗೆ ನೀವೇನಾದರೂ ಇಟ್ಟರೆ ಶೇಕಡ ಏಳು ಬಡ್ಡಿ ನಿಮಗೆ ಸಿಗುತ್ತೆ, ಅಂದರೆ ಏಳು ಪರ್ಸೆಂಟ್ ಸಿಗುತ್ತೆ. ಇನ್ನು ಮೂರು ಮತ್ತು ಐದು ವರ್ಷಗಳ ಕಾಲ ನೀವೇನಾದರೂ ಠೇವಣಿ ಇಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಶೇಕಡ ಏಳು ಪಾಯಿಂಟ್ ಐದು ಬಡ್ಡಿ ನಿಗದಿ ಮಾಡ್ತಾರೆ, ಓಕೆನಾ? ಅಂದರೆ ನಿಮಗೆ ಅದು ಪ್ರಸ್ತುತ ಯಾವ ಥರ ನಿಮಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಏಳೂವರೆ ಪಾಯಿಂಟ್ ಅಂದರೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ನಿಮಗೆ ಸಿಗುತ್ತೆ, ಓಕೆನಾ? ಸೊ ಇಲ್ಲಿ ನೀವೇನು ಮಾಡಬೇಕಾಗತ್ತೆ, ಒಂದು ಲಕ್ಷ ರೂಪಾಯಿಯನ್ನ ಐದು ವರ್ಷಗಳ ಕಾಲ ಇಡಬೇಕಾಗತ್ತೆ. ನಿಮ್ಮ ಹತ್ರ ಕೇವಲ ಒಂದ್ರ ಈಗ ಫಾರ್ ಎಕ್ಸಾಂಪಲ್ ಎಷ್ಟು ಜನರಿಗೆ ಕ್ವಶನ್ಸ್ ಬರುತ್ತೆ ಯಾವ ಥರ ಅಂತ ಹೇಳಿದ್ರೆ, ಮೇಡಮ್ ಬರೀ ಒಂದು ಲಕ್ಷ ಇಡ್ಬೋದಾ, ನಮ್ಮ ಕಡೆ ಇನ್ನೂ ಜಾಸ್ತಿ ಇದೆ ಏನು ಮಾಡೋದು ಅಂತ ಹೇಳಿ. ಸೊ ಈ ಪರವಾಗಿಲ್ಲ, ಒಂದು ಲಕ್ಷ ಅಂದರೆ ಅಪ್ ಟು ನೀವು ಎಷ್ಟು ಬೇಕಾದರೂ ಇಡ್ಬೋದು, ಓಕೆನಾ? ಪೋಸ್ಟ್ ಆಫೀಸ್ನ ಐದು ವರ್ಷದ ಟೈಮ್ ಡೆಪಾಸಿಟ್ ನೀವೇನಾದರೂ ಈ ಪ್ಲ್ಯಾನನ್ನು ತೆಗೆದುಕೊಂಡ್ರೆ ಒಂದು ಲಕ್ಷ ರೂಪಾಯಿ ನೀವೇನಾದರೂ ಹೂಡಿಕೆ ಮಾಡಿದ್ರೆ, ನಾನು ಫಾರ್ ಎಕ್ಸಾಂಪಲ್ ಆಗಿ ಒಂದು ಲಕ್ಷ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಜಾಸ್ತಿ ಇದ್ದರೆ ಜಾಸ್ತಿ ಕೂಡ ಹೂಡಿಕೆ ಮಾಡಬಹುದು, ಓಕೆನಾ? ಐದು ವರ್ಷದ ನಂತರ ನಿಮ್ಮ ಹೂಡಿಕೆ ಮೌಲ್ಯ ಎಷ್ಟಾಗಿರುತ್ತೆ ಅಂತ ಹೇಳಿದ್ರೆ ಬಡ್ಡಿ ಎಲ್ಲ ಸೇರಿಸಿ ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ಸೊ ಯಾರಿಗೆ ಕೊಡ್ತಾರೆ? ಮನೇಲಿಟ್ಟರೆ ಒಂದು ಲಕ್ಷ ರೂಪಾಯಿಗೆ ನಮಗೆ ಐದು ವರ್ಷ ಬಿಟ್ಟು ಅದು ಮೊಟ್ಟೆ ಇಡುತ್ತಾ? ಏನೂ ಇಲ್ಲ, ಒಂದು ಲಕ್ಷ ಇರೋದು ಒಂದು ಲಕ್ಷನೇ ಇರುತ್ತೆ. ಅದೇ ನಾವೇನಾದರೂ ಸ್ಕೀ ಸ್ಕೀಮಲ್ಲಿ ಹೋಗಿ ಪೋಸ್ಟ್ ಆಫೀಸಲ್ಲಿ ಇಟ್ಟರೆ ನಿಮಗೆ ನಲವತ್ತೈದು ಸಾವಿರ ರೂಪಾಯಿ ಬಡ್ಡಿ ಬರುತ್ತೆ. ಅಂದರೆ ಏಳು ಪಾಯಿಂಟ್ ಐದು ವಾರ್ಷಿಕ ಬಡ್ಡಿ ಲೆಕ್ಕಾಚಾರ ಅಂದಾಜು ಮಾಡಲಾಗಿರುತ್ತೆ, ಓಕೆನಾ? ಸೊ ಪರ್ಫೆಕ್ಟಾಗಿ ಏನಿರಲ್ಲ, ಆಸುಪಾಸು ನಿಮಗೆ ಐವತ್ತು ಸಾವಿರದೊಳಗಾಗಿ ಬರುತ್ತೆ, ಓಕೆನಾ? ಇನ್ನು ಸರ್ಕಾರವು ಪ್ರತಿ ಕ್ವಾರ್ಟರ್ಗೆ ಏನಾಗುತ್ತೆ ಅಂದರೆ ಸಣ್ಣ ಉಳಿತಾಯ ಯೋಜನೆಗಳಿಗೆ ಬಡ್ಡಿ ದರವನ್ನು ಪರಿಷ್ಕರಿಸುತ್ತೆ, ಓಕೆನಾ?
ಕಳೆದ ಕೆಲವು ಕ್ವಾರ್ಟರ್ಗಳಿಂದ ಡಿ ಡಿ ಟಿ ಅಂದರೆ ಡೆಪಾಸಿಟ್ಗಳಿಗೆ ಬಡ್ಡಿ ದರ ಬದಲಾಗೇ ಇಲ್ಲ, ಇಷ್ಟು ವರ್ಷದಿಂದ ಒಂದೇ ದರ ಇದೆ. ಸೊ ಹಾಗಾಗಿ ಈಗೂ ಕೂಡ ಅದೇ ಮುಂದುವರುತ್ತೆ ಅಂತ ಹೇಳ್ತಾರೆ. ಇನ್ನು ಐದು ವರ್ಷಗಳಲ್ಲಿ ಮೇಲೆ ನಿಮಗೆ ತಿಳಿದಷ್ಟು ರಿಟರ್ನ್ ಕೂಡ ಸಿಗಬಹುದು, ಓಕೆನಾ? ಬಡ್ಡಿಯಲ್ಲಿ ಯಾವುದೇ ರೀತಿಯಾಗಿ ವ್ಯತ್ಯಾಸ ಆಗಲ್ಲ. ಅಂತಿಮವಾಗಿ ನೀವು ಐದು ವರ್ಷಕ್ಕೆ ಯಾವ ಥರ ಬಡ್ಡಿ ನಿಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳಿರ್ತಾರೆ, ಸೊ ಅದೇ ಥರ ಎಂಡಿಗೂ ಕೂಡ ನಿಮಗೆ ಅದೇ ಬಡ್ಡಿಯನ್ನು ಕೊಡ್ತಾರೆ, ಓಕೆನಾ? ಸೊ ಇನ್ನು post office time deposit ಸ್ಕೀಮ್ನಲ್ಲಿ ಕನಿಷ್ಠ ಯಾವ ರೀತಿ ಹೂಡಿಕೆ ಮಾಡಬಹುದು ಅಂತ ಹೇಳಿದ್ರೆ ಸಾವಿರ ರೂಪಾಯಿಯಿಂದ ಶುರುವಾಗಿ ಗರಿಷ್ಠ ಮಿತಿಯೇ ಇಲ್ಲ. ಇದರಲ್ಲಿ ನೀವು ಹೂಡಿಕೆ ಮಾಡುವ ಎಲ್ಲ ಹಣಕಾಸಕ್ಕೂ ಕೂಡ ನಿಮ್ಗೆ ಏನಾಗುತ್ತೆ ಅಂದರೆ ಸರ್ಕಾರದಿಂದ ಖಾತ್ರಿ ಇರುತ್ತೆ, ಸುರಕ್ಷಿತವಾಗಿರುತ್ತೆ ಮತ್ತು ಉತ್ತಮವಾದ ರಿಟರ್ನ್ಸ್ ಕೂಡ ನಿಮಗೆ ಸಿಗುತ್ತೆ. ಎರಡೂ ಪೋಸ್ಟ್ ಆಫೀಸ್ಗಳಲ್ಲೂ ಕೂಡ ಪ್ಲ್ಯಾನ್ಗಳಿಂದ ನಿಮಗೆ ಸಿಗುತ್ತೆ. ಅಂದರೆ ಇಲ್ಲಿ ಯಾವುದೇ ರೀತಿಯಾಗಿ ಮೋಸ ಇರಲ್ಲ, ಯಾಕಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ನಿಮಗೆ ಒಂದು ರೂಪಾಯಿ ಕೂಡ ಮೋಸ ಆಗಲ್ಲ. ಯಾವುದೇ ಒಂದು ಮಾರ್ಕೆಟ್ ಇಳೀಲಿ ಏರ್ಲಿ, ಇಲ್ಲಿ ನಿಮ್ಮ ಅಮೌಂಟ್ಗೆ ಯಾವುದೇ ರೀತಿಯಾಗಿ ತೊಂದರೆ ಇರಲ್ಲ, ಓಕೆನಾ? ಸೊ ನಿಮ್ಮ ಹತ್ರ ಒಟ್ಟಿಗೆ ಇಡೋಕ್ಕೆ ಅಮೌಂಟ್ ಇಲ್ಲ ಅಂದರೆ ಸೇವಿಂಗ್ಸ್ ಮಾಡ್ತೀವಿ ನಾವು ತಿಂಗಳು ತಿಂಗಳು ಸಾವಿರ ರೂಪಾಯಿ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ಸೇವಿಂಗ್ಸ್ ಮಾಡ್ತೀವಿ ಅಂದರೆ ಕೂಡ ಸೇವಿಂಗ್ಸ್ ಮಾಡಬಹುದು. ಸೊ ಅದು ಕೂಡ ನೀವು ಹೋಗಿ ಕೇಳ್ಬೋದು ಪೋಸ್ಟ್ ಆಫೀಸಲ್ಲಿ, ಅದಕ್ಕೂ ಕೂಡ ನಿಮಗೆ ಅವರು ಹೇಳ್ತಾರೆ ಯಾವ ಥರ ನೀವು ಇಲ್ಲಿ ಹೂಡಿಕೆ ಮಾಡಬಹುದು, ಯಾವ ಥರ ನೀವು ಇಲ್ಲಿ ಅಮೌಂಟನ್ನು ರಿಟರ್ನ್ ಪಡೆದುಕೊಳ್ಬಹುದು, ನಿಮ್ಮ ಸ್ಕೀಮ್ಗೆ ಯಾವ ಥರ ನೀವು ಯಾವ ಸ್ಕೀಮ್ ಓಪನ್ ಮಾಡ್ತೀರಾ, ನಿಮ್ಮ ಸ್ಕೀಮ್ಗೆ ಎಷ್ಟು ಬಡ್ಡಿ ಇರುತ್ತೆ ಅನ್ನೋದ್ರ ಬಗ್ಗೆ ಅವರು ಡಿಟೇಲ್ ಆಗಿ ತಿಳಿಸ್ಕೊಡ್ತಾರೆ. ಸೊ ಇಂಟ್ರೆಸ್ಟ್ ಇದ್ದವರು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಟಿ ಡಿ ಸ್ಕೀಮ್ ಅಂತ ಹೇಳಿ, ಓಕೆನಾ? So time deposit scheme, T D means time deposit scheme, ಓಕೆನಾ? ಸೊ ಇದು post office ಸ್ಕೀಮ್ ಇರುತ್ತೆ. ಸೊ ಅಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು ಮತ್ತು ನಿಮ್ದೇನು ಪರ್ಸ್ನಲ್ ಡೀಟೇಲ್ಸ್ ಇದೆ ಅವ್ರೇನು ಕೇಳ್ತಾರೆ ಅದನ್ನು ಕೊಡಿ. ಸೊ ಕೊಟ್ಬಿಟ್ಟು ಓಪನ್ ಮಾಡಿ, ದುಡ್ಡಿದ್ರೆ ಟೈಮ್ ವೇಸ್ಟ್ ಮಾಡಬೇಡಿ ಇಡಿ. ಸೊ ನಾವು ಫಾರ್ ಎಕ್ಸಾಂಪಲ್ ಯಾರ ಹತ್ರ ಆದರೂ ಬಡ್ಡಿಗೆ ಬಿಟ್ಟರೆ, ಇನ್ ಕೇಸ್ ಯಾರನ್ನ ಅಕ್ಕಪಕ್ಕದವ್ರು ಬಡ್ಡಿ ಕೇಳಿದ್ರೆ ನಮ್ಮ ಹತ್ರ ದುಡ್ಡಿದ್ದು ಕೊಟ್ವಿ ಅಂತ ಹೇಳಿದ್ರೆ ಒಂದು ತಿಂಗಳು ಬಡ್ಡಿ ಕೊಡ್ತಾರೆ, ಎರಡು ತಿಂಗಳು ಬಡ್ಡಿ ಕೊಡ್ತಾರೆ, ಮತ್ತೆ ಸತಾಯಿಸೋಕೆ ಶುರು ಮಾಡ್ತಾರೆ. ಸೊ ಅಷ್ಟೇ, ಎರಡು ತಿಂಗಳಲ್ಲಿ ಅವ್ರೇನಾದರೂ ನಿಮ್ಮ ದುಡ್ಡು ಅಸಲು ವಾಪಸ್ ಕೊಟ್ಟರೆ ನಿಮಗೆ ಬರೀ ಅಲ್ಲಿ ಎರಡು ತಿಂಗಳು ಬಡ್ಡಿ ಸಿಗುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಒಂದು ಲಕ್ಷ ಇಟ್ಟು ಮನೇಲೇ ಕೂತ್ಕೊಂಡ್ರು ಕೂಡ ನಿಮಗೆ ಅದು ಐದು ವರ್ಷ ಆದಮೇಲೆ ನಿಮಗೆ ಐವತ್ತು ಸಾವಿರ ನಿಮಗೆ ರಿಟರ್ನ್ ಬರುತ್ತೆ, ಓಕೆನಾ? ಸೊ ಈ ರೀತಿ ಇರುತ್ತೆ. ಸೊ ಐವತ್ತು ಸಾವಿರ ಅಂತ ನಾನು ಎಕ್ಸಾಕ್ಟ್ ಹೇಳ್ತಾ ಇಲ್ಲ, ಅಂದಾಜು ಆಸುಪಾಸು ನಲವತ್ತೈದು ನಲವತ್ತಾರು ಈ ಥರ ಬರುತ್ತೆ. ಸೊ ನೀವು ಅಲ್ಲಿ ಹೋಗಿ ಬಡ್ಡಿ ಕ್ಯಾಲ್ಕುಲೇಟ್ ಹಾಕಿ ನಿಮ್ಮ ಅಮೌಂಟ್ ಎಷ್ಟು ಡೆಪಾಸಿಟ್ ಇಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ನಾನು ಎಕ್ಸಾಂಪಲ್ ಆಗಿ ಒಂದು ಲಕ್ಷ ಇಟ್ಟರೆ ಇಷ್ಟು ಬರುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಇನ್ ಕೇಸ್ ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿಂದು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಹೋಗಿ ಹತ್ತಿರದ ಪೋಸ್ಟ್ ಆಫೀಸ್ಗೆ ವಿಚಾರಿಸಿ, ಈ ರೀತಿ ಟಿ ಡಿ ಸ್ಕೀಮ್ ಇದೆಯಲ್ವಾ, ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದ್ದೀವಿ, ನಾವು ಸೇವಿಂಗ್ಸ್ ಮಾಡ್ತೀವಿ ಅನ್ನೋರು ಸೇವಿಂಗ್ಸ್ ಮಾಡ್ಬೋದು, ಡೆಪಾಸಿಟ್ ಮಾಡ್ತೀವಿ ಅನ್ನೋರು ಡೆಪಾಸಿಟ್ ಮಾಡ್ಬೋದು, ಎರಡೂ ಕೂಡ ಆಪ್ಷನ್ ಇದೆ ಇದರಲ್ಲಿ, ಓಕೆನಾ? ಸೊ ಈ ಒಂದು ಸ್ಕೀಮಲ್ಲಿ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಆದಷ್ಟು ಯಾರೆಲ್ಲ ಸೇವಿಂಗ್ಸ್ ಮಾಡ್ತಾರೋ ಡೆಪಾಸಿಟ್ ಮಾಡ್ತಾರೋ ನಿಮ್ಮ ಫ್ರೆಂಡ್ಸು ಅವರಿಗೆಲ್ಲ ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ವೀಡಿಯೋಗಳು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಯಾವುದರ ಬಗ್ಗೆ ವೀಡಿಯೋಗಳು ಬೇಕು ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಅಂಟಿಲ್ ಟೇಕ್ ಕೇರ್, ಬಾಯ್.